ಮಾಜಿ ಸಿಎಂ jagadish shettar ಅವರ ಘರ್ ವಾಪಸಿ ವಿಚಾರವಾಗಿ ಶಿವಮೊಗ್ಗದಲ್ಲಿ ಮಾಜಿ ಸಚಿವರಾದ ಕೆ ಎಸ್ ಈಶ್ವರಪ್ಪನವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು.
ನಮ್ಮ ನಾಯಕರಾದ ಮಾನ್ಯ jagadish shettar ಅವರು ವಾಪಸ್ಸು ಭಾರತೀಯ ಜನತಾ ಪಾರ್ಟಿಗೆ ಬಂದಿರೋದು ಇಪ್ಪತ್ತೆಂಟು ಸೀಟು ಗೆಲ್ಲೋ ದಿಕ್ಕಿನಲ್ಲಿ ಇದೊಂದು ಮೊದಲನೇ ಹೆಜ್ಜೆ ಅನ್ನೋಂಥ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಕಳೆದ ಬಾರಿ ನಾವು ಇಪ್ಪತ್ತೈದು ಸೀಟ್ ಗೆದ್ದಿದ್ವಿ. ಆದರೆ ಸಣ್ಣ ಪುಟ್ಟ ಸಮಸ್ಯೆಗಳಿಂದ jagadish shettar ಪಕ್ಷವನ್ನು ಬಿಟ್ಟೋಗಿದ್ದರು. ಅವ್ರದ್ದು ರಕ್ತ ಹಿಂದುತ್ವದ ರಕ್ತ, ಅವ್ರ ತಂದೆ ಶಿವಪ್ಪ ಶೆಟ್ಟರದು ಕೂಡ ಹಿಂದುತ್ವದ ರಕ್ತ. ವಾಪಸ್ ಖಂಡಿತ ಭಾರತೀಯ ಜನತಾ ಪಾರ್ಟಿ ಬಂದೇ ಬರ್ತಾರೆ ಅನ್ನೋಂಥ ಮಾತನ್ನು jagadish shettar B J P ಬಿಟ್ಟು ಹೋದಂಥ ಸಂದರ್ಭದಲ್ಲೇ ನಾನು ಹೇಳ್ತಾ ಇದ್ದೆ. ಅದು ಇವತ್ತು ಸತ್ಯ ಆಗಿದೆ. ಬೇರೆ ಯಾವ ರಕ್ತನೂ jagadish shettar ಮೈಯಲ್ಲಿ ಹರಿಯೋಕ್ಕೆ ಸಾಧ್ಯನಿಲ್ಲ. ಹಿಂದುತ್ವದ ರಕ್ತ ಹರಿತಾ ಇದೆ. ಅವ್ರು ವಾಪಸ್ ಬಂದಿದ್ದಾರೆ. ಅವರೆಲ್ಲರೂ ಅವರು ಕೂಡ ನಮ್ಮ ಪಕ್ಷದ ನಾಯಕತ್ವವನ್ನು ವಹಿಸಂಥ ಅನೇಕ ನಾಯಕರಲ್ಲಿ ಅವರು ಒಬ್ಬರಿದ್ದಾರೆ. ಅವ್ರ ನಾಯಕತ್ವ ವಹಿಸ್ಕೊಂಡು ಇಪ್ಪತ್ತೆಂಟು ಸೀಟ್ ಗೆಲ್ಲೋ ದಿಕ್ಕಿನಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.